ANARKALI ಪನ್ಪಿನ ಸಿನಿಮಾ ಬಿಡುಗಡೆ ಆದುಂಡು. ಐಕ್ ಬೈದಿನ ಎಂಕಲ್ನ ದೃಶ್ಯ ಮಾಧ್ಯಮ ಅಂಚನೆ ಪ್ರಚಾರ ಮಾಧ್ಯಮದಗಳಿಗೆ ಸುರುಕಾದ್ ಎಂಕುಲು ಎದ್ಕೊಂದು ನಿಕ್ಲೆಗ್ ಸೊಲ್ಮೆ ಸಂದಾವೊಂದುಲ್ಲ. ಲಕುಮಿ ಸಿನಿ ಕ್ರಿಯೇಷನ್ ಅಂಚನೆ ಲೋ ಬಜೆಟ್ ಅಂಚನೆ ಲಂಚುಲಾಲ್ ರಜ- ರಜನೀಶ್ ಕೋಟ್ಯಾನ್ ಅಂಚನೆ ಯಶೋಧ ಸಂಜೀವ ಕೋಟ್ಯಾನ್ ಎಂಕಲ್ನ ಈ ಐನ್ ಜನ ಎಂಕುಲು ಸೇರೊಂದು ಈ ಒಂಜಿ ಸಿನಿಮಾನು ಲಕುಮಿ ಸಿನಿ ಕ್ರಿಯೇಷನ್ ಬ್ಯಾನರ್ ಮಲ್ತೊಂದುಲ್ಲ. ಈ ಒಂಜಿ ಸಿನಿಮಾ ಎಡ್ಡೆ ರೀತಿಡ್ ಮೂಡ್ದು ಬೈದುಂಡು ಪಂಡುದು ಎಂಕುಲು ಪ್ರೀಮಿಯರ್ ಶೋ ಪೋಪುನಗ ಜನಕಲ್ನ ಅಭಿಪ್ರಾಯ ಬೈದುಂಡು. tulu ಸಿನಿಮಾ ಓರ ಎತ್ತರಗ್ ಬೋಲೆಂಡು ಅಂಚೆ ನಡುಟು ಕೂಡ ಚೌಲಿ ಆಂಡ್. ಇದು ಚೌಲಿ ಆದ್ ಕೂಡ ಸಿನಿಮಾ ರಡ್ಡ್ ಮೂಜಿ ಸಿನಿಮಾ ಬೇರೆ ಬೇರೆ ಬರ್ತದೆ. ಐಟ್ಲ ಒಂಚೂರು ಚೂರು ಜನಕುಲು ಎಡ್ಡೆ ಅಭಿಪ್ರಾಯ ಕೊಡ್ತೇವೆ. ಅಂಚನೆ ಈ ಸಿನಿಮಾ ಮುಖಾಂತರ ಕೂಡ ಒಂಜಿ tulu ಸಿನಿಮಾ ರಂಗ ಒಂಜಿ ಪುನರ್ಜನ್ಮ ತಿಕ್ಕುಂಡು ಪಂದ್ ಎಂಕಲ್ನ ಒಂಜಿ ಅನಿಸಿಕೆ. ಪಂಡ ಎಂಕಲ್ನ ಡೈರೆಕ್ಟರ್ ಆಯಿನ ಹರ್ಷಿ ಸೋಮೇಶ್ವರ್, ಅಂಚನೆ ಎಂಕಲ್ನ ನಾಯಕ ನಟ ಆಯಿನ ಶೋಭರಾಜ್ ಪಾವೂರು, ಮಧುರ ಬೊಕ್ಕ ಅರವಿಂದ ಬೋಳಾರ್ ಅವರು, ನವೀನ್ ಪಡೀಲ್ ಅವರು, ದೀಪಕ್ ರೈ ಪಾಣಾಜೆ, ಅಂಚನೆ ರಾಮಕುಂಜ ಮೊಕಲ್ನ ಪೂರ ಎಡ್ಡೆ ಈ ಸಿನಿಮಾಡಕುಲು ಬೆನ್ನಿ ಬೆಂತೇರು. ಖಂಡಿತವಾದ ನಿಕ್ಲೆಗ್ ಈ ನಿಕ್ಲೆಗ್ ಪಂಡತ್ ಸಮಾಜಗ್ ಈಗ ಈ ಒಂಜಿ ಸಿನಿಮಾ ಎಡ್ಡೆ ಮೂಡ್ದು ಬರ್ಪುಂಡು ಪನ್ಪಿನ ಎಂಕಲ್ನ ಒಂಜಿ ಅನಿಸಿಕೆ. ಎಂಕಲ್ನ ಸಿನಿಮಾ ಎಂಕುಲು ಪನ್ಪಿನತ್ ಸಿನಿಮಾ ಎಡ್ಡೆ ರೀತಿಡ್ ಮೂಡ್ದು ಬೈದುಂಡು. ಎಂಕಲ್ನ ಒಟ್ಟಿಗೆ ಪುರಾರೆನ್ನ ಎಂಕಲ್ನ ಪ್ರೊಡ್ಯೂಸರ್ ಮೇನ್ ಪ್ರೊಡ್ಯೂಸರ್ ಆಯಿನ ಲಂಚುಲಾಲ್ ಅಂಚನೆ ಒಂಜಿ ಆಕ್ಟ್ ಮಲ್ತಿದೆ ಮಲ್ತದೆ ಆರ್ನ ಪದಿ ಯಶೋಧ ಸಂಜೀವ ಕೋಟ್ಯಾನ್ ಪನ್ಪಿನಾರ್ ಆರ್ಲ ಎಂಕಲ್ನ ಮೇನ್ ಪ್ರೊಡ್ಯೂಸರ್. ಅಂಚನೆ ಅಂಚಿ ಎಂಕಲ್ನ ರಜನೀಶ್ ಕೋಟ್ಯಾನ್ ಉಲ್ಲೆರ್. ಆರು ಯಾನ್ ಬೊಕ ಲೋ ಬಜೆಟ್ ಎಂಕಲ್ನ ಬ್ಯಾಕ್ ಸ್ಟೇಜ್ ಪೂರ ಕೆಲಸ ಮಲ್ತಿನಕುಲು ಸೇರೊಂದು ಪೂರ ಒಂಜಿ ಎಡ್ಡೆ ದಾಲ ಒಂಜಿ ಇಂದೆನ್ ದೆತೊನಂದೆ ಬೊಕ್ಕ ಎಂಕುಲು ಸಿನಿಮಾ ಆಯಿ ಬೊಕ್ಕನೆ ಐತ ಬಗ್ಗೆ ಚಿಂತನೆ ಮಲ್ಪುಗ ಪಂದ್ ಪಂಡುದು ಈ ಒಂಜಿ ಸಿನಿಮಾ ಎಂಕುಲು ಈ ಒಂಜಿ ಪರದೆಗೆ ಎಂಕುಲು ಮುಟ್ಟಾವೊಂದುಲ್ಲ. ದಯ ಮಲ್ತುದು ಮಾತ ನಿಕ್ಲೆನ ನನೊರ ಎಂಕುಲು ಕೇನೊಂದುಲ್ಲ. ಎಂಕ್ಲೆಗ್ ಪೊರ್ಲ ಗಂಟದ ಒಂಜಿ ಪ್ರಚಾರ ಕೊರ್ದು ಈ ಒಂಜಿ ಸಿನಿಮಾ ಗೆಂದೊಡಾಂಡ ಐತ ಒಂಜಿ ಪಾಲು ನಿಕ್ಲೆಗ್ಲ ಉಂಡು ಪಂದ್ ಪಂಡೊಂದು ನಾ ತುಂಬಾ ಪಾತೆರ್ನಕುಲು ಉಲ್ಲೆರ್. ಎಂಕಲ್ನ ನಾಯಕ ನಟ ಆಯಿನ ಶೋಭರಾಜ್ ಪಾತೆರ್ವೆರ್, ಆರ್ ಲಾಸ್ಟ್ ಪಾತೆರ್ವೆರ್, ಶೋಭರಾಜ್ ಪಾವೂರು ಪಾತೆರ್ವೆರ್. ನಮ್ಮ ಸಿನಿಮಾದ ಬಗ್ಗೆ ಆರ್ನ ಅನಿಸಿಕೆ ನಾನು ತೆರಿಪಾಯೆರ್. ಜೈ ಹಿಂದ್, ಜೈ ಕರ್ನಾಟಕ.
ಎಂಕ್ಲ ಲೋ ಬಜೆಟ್ ಪ್ರೊಡಕ್ಷನ್ ಅಂತ ಎಂಕ್ಲ ಪ್ರೊಡಕ್ಷನ್ ಹೌಸ್ ಪುದರ್. ಪ್ರೊಡ್ಯೂಸರ್ಸ್ ಮಾತ್ರ ಗಟ್ಟಿ ಗಟ್ಟಿ ಐನ್ ಜನ ಉಲ್ಲೆರ್. ಎಂಕ್ಲ ಉಪ್ಪುನ ದಿಂಚ ರಂಗಭೂಮಿ ಕಾರ್ದಿನ ದಿಂಚ ಕಾಪಿಕಾಡ್ ಸರ್ ಬತ್ತಿನ ದಿಂಚ ಇದ ಮುಟ್ಟು ಎಂಕ್ಲ ಒಟ್ಟಿಗೆ ಇರ್ತಾರೆ. ಬಹುಶಃ ನಾಯಕ ನಟೆ ನಾಯಕ ನಟೆ ಬಂದು ನಾವು ಒಂಜಿ ಅವು ಸೌಂಡ್ ಆತೆ ಅಂತ ಕಿರಿಕಿರಿ ಹಾಕೋಣ ಬಹುಶಃ.
ನೆರೆದ ಪಕ್ಕದ ನಾಯಕ ನಟ ಯಾರು ಯಾವ?
ಅಂದ್ ಲೀಡ್ ಕ್ಯಾರೆಕ್ಟರ್ ಮಲ್ದೆ ಅಂದ್ರೆ ನೋಡ್ ಮಧುರ ಲೀಡ್ ಕ್ಯಾರೆಕ್ಟರ್ ಮಲ್ದ. ಸಿನಿಮಾ ಈ ಸಿನಿಮಾದ ವಿಷಯ ಏನಪ್ಪ ಪಂಡ tulu ಸಿನಿಮಾ ಒಂಜಿ ಪರಿಶುಭ್ರ tulu ಸಿನಿಮಾದ ಒಟ್ಟಿಗೆ tulu ಸಿನಿಮಾ ಇಂಡಸ್ಟ್ರಿನ ದುಷ್ಪದ ಸಿನಿಮಾ. ಬಹುಶಃ ನಿಕ್ಲ ಆಲ್ರೆಡಿ ನಿಕ್ಲ ಪ್ರೀಮಿಯರ್ ಶೋ ತೂತಿನಕ್ಲು ಅಥವಾ ಟೆಕ್ನಿಕಲ್ ಶೋ ತೂತಿನಕ್ಲಿಗೆ ಅರ್ಥ ಆದಿಪ್ಪುಂದ್ರೆ ಈ ಸಿನಿಮಾ ವಿಭಿನ್ನತೆ ಇನ್ಮುಟ್ಟ ಬರಂದನ ಅಂಚ ಇಂಚ ಅಂಚನ ದಾಲಾತ್ ಸಂಗತಿ ಪೊಕ್ಕಡೆ ಇಜ್ಜಾನೆ ಬಿಲ್ಡಪ್ ಬರಬಲ್ಲಿ. ಈ ಸಿನಿಮಾದ ಪಾಸಿಬಿಲಿಟೀಸ್ ಏನ ಪಂಡ ನಿಕುಲು ತೂಪು ರಡ್ಡು ಗಂಟೆ ಪತ್ತು ನಿಮಿಷ ನೂತ ಮುಪ್ಪ ನಿಮಿಷ ಇಂಚಿನುಂಡ ಅವೇನು ನಿಕುಲು ನೀ ರಡ್ಡು ದಿನ ಮರಪುಜಾರ ಎಂಗೇಜ್ ಆದಿ ಮರಪುಜಾರ ಪಂಡ ದಾಯ ಪಾಯ ಮಾರ ಅಂಚ ಗೆಡೆ ರಿಯಾಕ್ಷನ್ ಅಂಚನೆ ಬಂದು ಅಂಚೆ ಅಂಚ ಒಂಜಿ ರಡ್ಡು ದಿನ ನಿಕುಲ ನೆನಪು ಒರಿಯುನ ಅಂಚಿನ ಕೊರ್ನ ಕಾಸುಗೆ ಪೈಸೆ ಪೈಸೆಗಳ ಬಿಲೆ ದಿಕ್ಕುನ ಅಂಚಿನ ಆ ಸಾಧ್ಯ ಕುಡಾರ ಒಂದು ತೂಡಿ ಸಿನಿಮಾ ಪನ್ಪುನಂಚಿನ ಸಿನಿಮಾ ಒಂದು ಮಾತ ಸಿನಿಮಾದಕ್ಲ ಪನ್ವೇರು. ಅಂಡ್ ಎಂಕ್ಲ ಸಿನಿಮಾ ಒಂದು ಆಲ್ರೆಡಿ ಎಂಚಿನ ಸಿನಿಮಾ ಪ್ರೀಮಿಯರ್ ಶೋ ತೂತಿನಕ್ಲು ಟೆಕ್ನಿಕಲ್ ಶೋ ತೂತಿನಕಲ್ನ ಅಭಿಪ್ರಾಯದ ಮಿತ್ತು ಧೈರ್ಯ ಪನ್ಪಿನಂಚಿನ ಪಾತೆರಂದು ಅಪುರ್ದು ಪ್ರಬುದ್ಧ ನಟರಾಯಿನಂಚಿನ ನವೀನ್ ಪಡೀಲ್ ಅವಡು ಅತ್ತ ನಮ್ಮ ಅರವಿಂದ್ ಬೋಳಾರ್ ಅವಡು ದೀಪಕ್ ರೈ ಪಾಣಾಜೆ ಪುಷ್ಪರಾಜ್ ಬೋಳಾರ್ ಮುಕ್ಲೇನ ಮುಕ್ಲೇನ ಮಾತ ಈ ಸಿನಿಮಾ ಉಲ್ಲೇಖ ಪನ್ಪಿನಕಲ್ಲ ಮುಕ್ಲು ಮಾತ ಎಂಚಿನ ಮಸ್ತ್ ಟೈಮ್ ಹೊಡೆದು ಬೊಕ್ಕ ಮುಕ್ಲಿನ ನಿಜವಾದ ನನಗೆ ಕ್ಲಿಯರ್ ದಿಕ್ಕು ಈ ಸಿನಿಮಾ ನವೀನ್ ಪಡೀಲ್ ಅವಡು ಅರವಿಂದ್ ಬೋಳಾರ್ ಅವಡು ನಿಕ್ಲೆ ನಾತ ಎಂಗೇಜ್ ಆಗಿದ್ದೀರ. ಸೊ ಈ ನೋಡಿ ಸಿನಿಮಾದ ಬಗ್ಗೆ ನಾನು ತುಂಬಾ.
ನಮಸ್ತೆ ಪೂರೆರೆಗ್ಲ. ಎಂಕುಲು ಇತ್ತೆ ಅವೇ ಲೋ ಬಜೆಟ್ ಪ್ರೊಡಕ್ಷನ್ಸ್ ಅಂತ ಪಂಡೆರ್. ಎಂಕುಲು ಇತ್ತೆ ಕಿಶೋರಣ್ಣ ಅಂಡ ದುಂಬು ಮೂವಿ ಮಲ್ತಿದಿನಾರ್, ಅರೆಗ್ ಎಕ್ಸ್ಪೀರಿಯನ್ಸ್ ಪೂರ ಉಂಡು. ಬೊಕ ನಮ್ಮ ಲಂಚ್ ಎಕ್ಸ್ಪೀರಿಯನ್ಸ್ ಉಂಡು. ನಮ್ಮ ಒರಿದಿನಕುಲು ಪೂರ ಫಸ್ಟ್ ಟೈಮ್ ಫಿಲ್ಮ್ ಫೀಲ್ಡ್ ಒಂಜಿ ಫಿಲ್ಮ್ ಮಲ್ಪೆರೆ ಜೈದಿನಕುಲು. ಅಂಚ ನಿಕುಲು ಪೂರ ಒಂಜಿ ಐನಾತ್ ಪ್ರಚಾರ ಕೊರ್ದು ನಿಕ್ಲೆನ ಸಿನಿಮಾನ್ ಗೆಂದಾವೊಡು ಅಂತ ಏನೊಂದುಲ್ಲೆ. ನಿಕ್ಲೆನ ಪೂರ ಆಶೀರ್ವಾದ ಬೋಡು ಎಂಕ್ಲೆಗ್.
ಸುರುಕಾದ್ ಮಾತ ಮಾಧ್ಯಮ ಮಿತ್ರರೆಗ್ ಎನ್ನ ಉಡಲ್ದಿಂಜಿ ಸೊಲ್ಮೆಲು. ಜಾಸ್ತಿ ಪಾತೆರ್ಜಿ ಬಂದ ಒಂಜಿ ವಾಯ್ಸ್ ಹೋಗ್ತದೆ. ದಾದ ಪನ್ಪೆ ಪಂಡಂಡ ಒಂದೊಂಜಿ ಎಡ್ಡೆ ಆನೆಸ್ಟ್ ಬೇಲೆ ನಮ್ಮ ಒಂಜಿ tulu ಸಿನಿಮಾ ನಮ್ಮ ಮಾತ ಸೇರ್ದ್ ಮಲ್ತಿದಿನ. ಅಂಚ ಒಂಜಿ ಬೆಗರ್ ಜಪ್ಪಾದ್ ಮಲ್ತಿದಿನ ಒಂಜಿ ಕೆಲಸ ಸಿನಿಮಾ, ಮೋಕೆಡ್ ಮಲ್ತಿದಿನ ಸಿನಿಮಾನ ಮಾತೆರ್ಲ ನಿಕುಲು ಸುರುತ ಆಡಿಯನ್ಸ್, ನಿಕುಲು ಮಾತೆರೆಲ್ಲ tulu ಮೂವಿಗೆ ಬರ್ಪು ಒಂಜಿ ಇನ್ವಿಟೇಷನ್ ನಿಕುಲು ಲೆತ್ತಾರನ್ನಾಂಡ ಎಲ್ಲದ ದಿನ ಎಂಕ್ಲೆಗ್ಲ ನನೊಂಜಿ ಪಿಕ್ಚರ್ ಮಲ್ಪುಡ ಆ ಉಲ್ಲಾಸ ಉಮೇದ್ ಬರ್ಪುಂಡು. ಅಂಚಾದ್ ಏತ್ ರೀಚ್ ಮಲ್ಪೆರ ಆತ್ ನಮ್ಮ ರೀಚ್ ಮಲ್ಪಂಡ ಎಡ್ಡೆ ಪಿಕ್ಚರ್ ಮಾತೆರೆಗ್ಲ ರೀಚ್ ಆವಡ್ ಪಂದ್ ಒಂಜಿ ವಿನಂತಿ.
ಬೈದಿನಂಚಿನ ಮಾತ ಮಾಧ್ಯಮ ಮಿತ್ರರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು ಸುರುಕಾದ್. ಅಂಚನೆ ಆ ರೀತಿ ಪಂಡೇರ್ ಮೇರ್ ಹೀರೋಯಿನ್ ಆ ಕಡೆ ಪಂಡೇರ್ ನಮ್ಮ ಹೀರೋ ಅವಡ್ ನಾಯಕ ನಟ ಅವಡ್ ನಾಯಕ ನಟಿಯಾದ ಪನ್ಪುನೇಡ್ದ lead female lead male actor ಅಂದ್ ಪನೊಲಿ. ಲೀಡ್ ಪಂಡ ಯಾನ್ ಲೀಡ್ ಮಂತೊಂದಿಜ್ಜಿ, ಬಟ್ ಆರೇ ಲೀಡ್ ಮಂತೊಂದು ಪೋಪೆರ್ ಸಿನಿಮಾಗ್. ನಮ್ಮ as a team Anarkali team ನಮ್ಮ ದಾದ ಆಶಯ ಪಂಡ ನಿಕುಲು ಮಾತ ಬೈದರ್ ನಿಕಲ್ನ ಸೈಡ್ ನಮಕ್ ದಾದ ಹೆಲ್ಪ್ ಬೋಡು ಪಂಡ ಪ್ರಚಾರ ಏತಾಪುಂಡು ಆತ್ ಮನ್ಪುಲೆ. ದಾಯೆ ಪಂಡ ನಮ್ಮ tulu ಸಿನಿಮಾ ಮನ್ಪೊಡಂಡ ಹೊಸಬೇರು ಒರ ನಮ್ಮ ಸಿನಿಮಾ ಇಂಡಸ್ಟ್ರಿ ಬರೋಡಂಡ ವಾ ನಮನೆ ಪುದೆರ್ ಬೇರೆ ವಾ ನಮನೆ ಬೇರೆ ಸೀಂತದ ಬೇರೆ ಮಂತ್ ಬೇರೆ ಬಂದು ಪಂಡ ಒಂದು ಹೊಸ ಟೀಮ್ ಆಬ್ವಿಯಸ್ಲಿ.
ಓ ಮಂಗಳ.
ಹರ್ಷಿತ್ ಮಸ್ತ್ ವರ್ಷದ ಬೇರೆ ಮಂತೊಂದು ಇತ್ತುಂಡಲ್ಲ, as a director first time movie ಮಂತೊಂದುಲ್ಲೆರ್, ಅರ್ನಾನೆ story ಬರೋದು ಮೂವಿ ಮಂತೊಂದುಲ್ಲೆರ್. ಸೊ ಆ ಸ್ಟೋರಿನ ಆರ್ ಆನ್ ಸ್ಕ್ರೀನ್ ತೋರಿಸ್ತಾರೆ. ಮಸ್ತ್ ಆನೆಸ್ಟ್ ಆದ್ ನಮ್ಮ ಥಿಯೇಟರ್ ಬತ್ತಂಡ ಇಂಚ ತೂಪ ಮೂವಿನ ಅತನ ನಮ್ಮ ಇಂಚ ರಿಯಾಕ್ಷನ್ಸ್ ಕೊರ್ಪ ಅವೆನ್ ಪೂರ ಬಾರಿ ಪೊರ್ಲುಡು ತೋಜ್ಪಾದೆರ್. ಬೊಕೊಂಜಿ ರಿಕ್ವೆಸ್ಟ್ ಬರ್ಪುನಂಚಿನ ಮಾತ ಆಡಿಯನ್ಸ್ ದ ಸಪೋರ್ಟರ್ಸ್ ದಾದ ಪಂಡ ಥಿಯೇಟರ್ ಬನ್ನಗ ನಮ್ಮ ಅಂಚ ಮಂತದ ಇಂಚ ಮಂತದ ಐಕೋಸ್ಕರ ಬತ್ತು ತೂಲೆ ಪಂದ್ ಪನ್ಪುಜ. ನಮ್ಮ ಒಂಜಿ ಮಸ್ತ್ ಎಡ್ಡೆ ಪ್ರಯತ್ನ ಕೊರ್ತ ಅವು ಬಾರಿ ಪೊರ್ಲುಡು ಮೂಡುದು ಬೈದುಂಡು. ಅಂಚಾದ್ ನಿಕುಲು ವಾ ಎಕ್ಸ್ಪೆಕ್ಟೇಷನ್ಸ್ ದೀವಂದೆ ಥಿಯೇಟರ್ ಬಲೆ ಬತ್ ಸಿನಿಮಾ ತೂಯಿ ಬೊಕ್ಕ ನಿಕ್ಲೆಗ್ ದಾದ ಫೀಲ್ ಆಂಡ್ ಎಂಚ ಆಂಡ್ ಬಂದು ನಿಕ್ಲ್ ಎಂಕ್ಲೆಗ್ ಪನ್ಲೆ ಪಂದ್ ಕೇನೊಂದಲ್ಲ. ಮಾತ್ರ ಮಾತೆಲ್ಲ ಥಿಯೇಟರ್ ಬತ್ತದು ಸಿನಿಮಾ ತೂಲೆ, ಸಿನಿಮಾ ಗೆಂದಾದ್ ಕೊರ್ಲೆ. ದಾಯೆ ಈ ಸಿನಿಮಾ ಗೆಂದಾದ್ ಕೊರ್ನ ನಲ್ಲ ಲೋ ಬಜೆಟ್ ಪ್ರೊಡಕ್ಷನ್ಸ್ ಮಲ್ಲ ಬಜೆಟ್ ಪೊರ್ಲುದ ಸಿನಿಮಾ ಕೊರ್ರೆ ಎಡ್ಡೆ ಆಪುಂಡು. ಐಕೋಸ್ಕರ ಸಪೋರ್ಟ್ ಮಲ್ಪು. Thank you. ಯಾನ್ ಮಧುರ ಆರ್ಜೆ. Thank you.
ನಮಸ್ತೆ ಮಾತ್ರೆಗ್ಲ. ಲೆಂಚು ಲೆಂಚುಲ ಪುದರ್ ಬೇಸಿಕಲಿ ಅಮ್ಮೆ ಮಲ್ಲುಗೆ ಯಾಪಲ ಶುರು ಮನ್ಪುನ ಮಲಯಾಳದ ಶುರು ಮನ್ಪುನ. ಸೊ ಹರ್ಷಿತ್ ಜಿ ಎಂಕೊಂಜಿ ಎನ್ನ ಮೀಟ ಒಂಜಿ ಪಿಕ್ಚರ್ ಆವೊಂದು ಪುನಗ ಪಂತೆ ಒಂಜಿ ಒಂಜಿ ಮೂವಿ ಆವೊಂದುಂಡು ಟೇಕ್ ಓವರ್ ಮನ್ಪುಲೆ. ಸೊ ಅನಿ ಯಾನೆಲ್ಲ ಎಂಕ್ವೈರಿ ಮಂತೆ ಪಿಕ್ಚರ್ ಎಂಚ ಪೋನು. ಫ್ರಾಂಕ್ಲಿ ಪನ್ಪುನ ಎಂಕ್ ಪಾತ್ರದ ಅಭ್ಯಾಸ ಇಜ್ಜಿ, ಎಕ್ಸ್ಪೆಕ್ಟ್ ಮನ್ ದಾಲ ಜಾಸ್ತಿ ಅದು ಎಕ್ಸ್ಪೆಕ್ಟ್ ಎಲ್ಲ ಮನ್ಪುಜಿ. ಸೊ ಅಲ್ಪ ಒಂಜಿ ಪಾತ್ರ ಎಂಕ್ ತಿಕ್ಕುದಿಲ್ಲ ಎಂಚಿನ ಪಂಡ ಸ್ವಂತ ಒಂಜಿ ಆಸ್ ಒಂಜಿ ಡೈರೆಕ್ಟರ್ ಪಿಕ್ಚರ್ ಪಂಡ ಆ ವ್ಯಕ್ತಿನ ಪಿಕ್ಚರ್ ಪಂಡ ಸ್ವಂತ ಒಂಜಿ ಬಾಲ ಲಕ್ಕನೆ.
ಮಸ್ತ್ ಶೋಕು. ಆ ಡೈರೆಕ್ಟರ್ ಆ ಮೂವಿ ಪಂಡ ಮಸ್ತ್ ಶೋಕು ಪಂಡ ಆ ಬಾಲೆ ಲೆಕ್ಕ ತೋ ತೋದೊಂದು. ಸೊ ಆ ಬಾಲೆನ್ ಒಂಜಿ ದಿನ ನಮ್ಗೆ ತೋಜಾದೆ. ಸೊ ತೋಜಾಗ ಹಿಂಗ ಅಂತ ಇತ್ತಲ ಏನ ಹಂಡ್ರೆಡ್ ಪರ್ಸೆಂಟ್ ಪನ್ಪೆ, ಈ ಬಾಲೆನ್ ನಿಕ್ಲೆ ಮಾತ ಏರ್ಬರ ಈ ಪಿಕ್ಚರ್ ಬತ್ತು ತೂಪೆರ, ಹಂಡ್ರೆಡ್ ಪರ್ಸೆಂಟ್ ಆ ಬಾಲೆ ನಿಕ್ಲೆಗ್ಲ ಹಂಡ್ರೆಡ್ ಪರ್ಸೆಂಟ್ ಲೈಕ್ ಅವು. ಅಂಚ ಒಂಜಿ ಯಾನ್ಲ tulu ಮೂವಿ ತೂವೊಂದುಲ್ಲ. ಸಿ ಅಲ್ಪ ಏನ್ ತೂತಿ ಕಣ್ಣಲ್ಲಿ ತೂತಿನ ಕೆಲವು ಪಾಯಿಂಟ್ and ಡಿಮೋಟಿವ್ ಉಂದತ್ತು ಪಿಕ್ಚರ್ ಎಂಚ ಇತ್ತಂದ್ರ, ಇದು ಫಾರ್ ಎಕ್ಸಾಂಪಲ್ ನಮ್ಮ ವೆರಿ ಕ್ಲೋಸ್ ಇತ್ತು ಒಂಜಿ ಫ್ರೆಂಡ್ ನಮ್ಮ ಪಿಕ್ಚರ್ ಇನ್ವೈಟ್ ಮನ್ಪುವ, ಪಿಕ್ಚರ್ ತೂಪ, ಒಂಜಿ ಪಿದೈ ಬತ್ತಿ ಬೊಕ್ಕ ಇಂಚಿನ ಒಂಜಿ ಮೀಡಿಯಾ ಉಪ್ಪುನಲ್ಪ ನಮ್ಮ ಅಲ್ಪ ಒಂಜಿ ಬೈಟ್ಸ್ ದೆಪ್ಪೆರೆ ಸ್ಟಾರ್ಟ್ ಮನ್ಪುವ. ಸೊ ಮಸ್ತ್ ಪನೊಂದು ಉಪ್ಪೇರು. ಬಟ್ ಕೆಲವು ವ್ಯಕ್ತಿಗಳ ಬೈಟ್ಸ್ ತೂದುಪ ಆ ದುಪ್ಪು ಪಿಕ್ಚರ್ ತೂಯರ ಪೋಪುನ. ಸೊ ಅಲ್ಪ ಆ ಎಕ್ಸ್ಪೆಕ್ಟೇಷನ್ ಅಲ್ಪ ಅಲ್ಪ ತಿಕ್ಕುಜಿ, ಮೇ ಬಿ ತಿಕ್ಕುಜಿ. ಬಟ್ ಏನ್ ಮೂಲ್ ಪನ್ಪೆ, ಇವನ್ ಒಂಜಿ ವ್ಯಕ್ತಿ ಬತ್ತಿ ಪಿಕ್ಚರ್ ತೋಂಡುಂದಾಂಡ, ಒಂಜಿ ವ್ಯಕ್ತಿನ ಒಂಜಿ ಬೈಟ್ಸ್ ಕರೆಕ್ಟ್ ಆಗಿ ನಿಕ್ಲೆ ತಿಕ್ಕುನುಂದಾಂಡ ಅದು ಫ್ರಾಂಕ್ಲಿ ಸೂಪರ್ ಆಗುದು ಪಿಕ್ಚರ್. ಅಂಚ ಬೈದಿತ್ತು, ಅಂಚ ಒಂಜಿ ಟ್ರ್ಯಾಕ್ ಹರ್ಷಿತ್ ಕಂತ ಅದು ದೀತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಪಡೋಲಿ ಇದೊಂಜಿ ಪೈಸಾ ವಸೂಲಿ ಮೂವಿ ಬರ್. tulu ಇಂಡಸ್ಟ್ರಿ ಎಂಚ ನಡತೊಂದುಂಡು ಐಟ್ ಒಂಜಿ ಟ್ರೆಂಡಿಂಗ್ ಟ್ರೆಂಡಿಂಗ್ ಮನ್ಪೆರೆ, ಒಂಜಿ ಚೇಂಜ್ ಮೋಡ್ ಮನ್ಪೆರೆ ಹರ್ಷಿತ್ ಟ್ರೈ ಮಂತದ್ದು. ಆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಲೆಕ್ಕಡ್ ಹಂಡ್ರೆಡ್ ಪರ್ಸೆಂಟ್ ಅಲ್ಪ ವರ್ಕೌಟ್ ಆಗುದು. ನಿಕಲ್ ಇವತ್ತು ಮೂಜಿ ತಾರೀಕಿಗೆ ಅನ ಅನಾರ್ಕಲಿ ಜೊತೊಂದು. ಸೊ ನಿಕಲ್ ಬರ್ತದ ಸಪೋರ್ಟ್ ಮಾಡ್ಲೆ ಬಂದು ಒಂದೊಂದಲ್ಲ. Thank you, thank you much.
ಮಾತೆರೆಗ್ಲ ಎನ್ನ ಉಡಲ್ದಿಂಜಿನ ಸೊಲ್ಮೆಲು. ನಾನು ಪಾತೆರ್ನ ಜೋರು ಮೈಕ್ ದಯಮಾಡಿ ಇಡೀ ಸೆಟ್ ಪದಿನ ಪದಿನ ಮೈಕ್ ಯೂಸ್ ಮಲ್ಪದೆ ಆಕ್ಷನ್ ಕಟ್ ಬಂದಿತ್ತೆ. ಸೊ ವಿಷಯ ಪಂಡ, ಸೊ ಯಾನ್ ಪಾತೆರ್ನ ಪಾಯಿಂಟ್ಸ್ ಪೂರ ಅಕ್ಲು ಪಾತೆರ್ದ, ಯಾನ್ ಪಾತೆರ್ನ ಪಾಯಿಂಟ್ಸ್ ಪೂರ ಅಕ್ಲು ಬಿಂದು ಪೂರ ಡೀಟೇಲ್ ಅದು ಪಂದಾನಿ. ಎಂಕ್ ದಾಲ ಮಲ್ಲ ಪಾಯಿಂಟ್ಸ್ ದಾಲ ಪಂಡ್ರೆ ಇಜ್ಜಿ. ದಯಮಾಡಿ ಯಾನ್ ಆ ಪಾಯಿಂಟ್ ಪಂಡಿರಲ್ಲ ಬ್ಯಾಕಡ್ ಅಂಚ ಮಂದ ಸಿನಿಮಾ ಇಂಚ ಮಂದ ಅವು ಮಂದ ಒಂದು ಮಂದ ದೇವರ ರಜೆ ಮನ್ಪುಜಿ. ಐನ್ ದಾಲ ಎಕ್ಸ್ಪೆಕ್ಟೇಷನ್ ಇದು ಬರೋಜಿ ನಿಕ್ಲು. ಸಿನಿಮಾಗ್ ಫ್ರೆಶ್ ಆಡಿಯನ್ಸ್ ಅದು ಬ್ಲಾಂಕ್ ಅದು ಎಂಪ್ಟಿ ಮೈಂಡೆಡ್ ಬೈ that ಇದು. ದಯಮಾಡ ಮಾತ ಸಿನಿಮಾ ಕುಡ್ಲಡ್ ಓವಾಂಡ ಒಂಜಿ ಸಿನಿಮಾ, ತುಳುನಾಡು ಓವಾಂಡ ಒಂಜಿ ಸಿನಿಮಾ ಬಲ್ತನುಂದಾಂಡ ಓಲ್ಲ ಬಲ್ತ. ದಯಮಾಡ ಬುದ್ಧಿವಂತರ ಜಿಲ್ಲೆ ಅಂತ ಪನ್ಪೆರ್. ಮಾತ ಪಿಕ್ಚರ್ ಮಾತೆಲ್ಲ ದೆತ್ತೊಂದು ಗೊತ್ತುಪ್ಪ ಆಲ್ಮೋಸ್ಟ್ ಮಾತೆರೆಗ್ಲ. ಸೊ ಮಾತ ಪಿಕ್ಚರ್ ಮೂಲ ದೆತ್ತೊಂದು ಮೂಲ ಓವಾಂಡ ಒಂಜಿ ಪಿಕ್ಚರ್ ದೆತ್ತೊಂದೇ ಒಂದು ಪಂಡ ಅವು ಗ್ಯಾರಂಟಿ ಪಕ್ಕ ರೀಚ್ ಆಪುಂಡು ಪಂಡ ಬ್ಲಾಂಕ್ ಆದ್ ಮಾತ ಸಿನಿಮಾ ನೆಂಚ ಸೂಪರ್ tulu ಪಿಕ್ಚರ್ ಅಲ್ಲ ಒಂಜಿ ಪಿಕ್ಚರ್ ಲಕ್ಕನೆ ಬಂದು ತೂಲೆ. ದಯದೀದ್ ದದನ ಒಂಜಿ ಮಲ್ಲ ಅಂಚ ಮಲ್ದೆ ಇಂಚ ಮಲ್ದೆ ಪನ್ಪು ದದನ ಒಂಜಿ ಎಲ್ಲಿಯ ಮಟ್ಟದ ಚೇಂಜಸ್ ಮಲ್ಲೆ, ಎಲ್ಲಿಯ ಮಟ್ಟದ ಚೇಂಜಸ್ ಮಾತ ಸೀನಿಯರ್ ಆರ್ಟಿಸ್ಟ್ ನಕ್ಲೇನು ಅಟ್ ಬೊಕ್ಕ ಇರೆಗ್ ಏರೇರಿಗೆ ಕ್ಯಾರೆಕ್ಟರ್ ಏರೇರು ಜಸ್ಟಿಸ್ ಉಂಡು ಪೂರೆಲ್ಲ ಕಂತ ಯೂಸ್ ಮಂತೊಂಜಿ ದದನ ಒಂಜಿ ದದನ ಪ್ಯಾಕೇಜ್ ಪನ್ಪೆರ್. ಎಂಡ್ ಆಫ್ the day ಎಂಕಲ್ ಇನಿಕ್ ಐವತ್ತು ಲಕ್ಷ ಐವತ್ತೈದು ಲಕ್ಷ ಪಾಡ್ದೊಂದು ಪಿಕ್ಚರ್ ಮಂತ್ ಒಂದು ಪ್ರಾಡಕ್ಟ್ ರೆಡಿ ಮಂತ್ ಕೊರೊಂದುಲ್ಲ ಪಂಡ ಎಂಕಲ ಬಂಗದ ಕಾಸು, ಆಬ್ವಿಯಸ್ಲಿ ಎಂಕಲ ಬಂಗದ ಕಾಸು. ಅವೇ ಒರಿ ಆಡಿಯನ್ಸ್ ಬತ್ತು ಪಿಕ್ಚರ್ ತೂವೊಂದು ಪಂಡ ನೂತೆನ್ಪತ್ತು ರೂಪಾಯಿ, ಇನ್ನೂರು ರೂಪಾಯಿ, ನೂತೈವತ್ತು ರೂಪಾಯಿ ಆಂಡ ಕೊರ್ದು ಬತ್ತು ಉಪ್ಪೇರು. ದಾಲೆಜ್ಜಿನಲ್ಲ ಈ ನೆಟ್ ಸಿಂಗಲ್ ಸ್ಕ್ರೀನ್ ನೂರು ರೂಪಾಯಿ ಆಂಡ ಮಿನಿಮಮ್ ಕೊರ್ದು ಉಪ್ಪೇರು. ಆ ನೂರು ರೂಪಾಯಿ ಆಂಡ ಬಂಗ ಬೈದೆ ಅವಲ ಬಂಗದ ಕಾಸು. So end of the day ಯಾನ್ ಪನ್ಪುನಿ ಈತೆ, ನಿಖಿಲ್ ಕೊರ್ಪುನ ಟಿಕೆಟ್ the ಕಾಸಿಗೆ ದೇವರ ರಜೆ ಮೋಸ ಮನ್ಪುಜಿ. I can work ಉಲ್ಲ ಆಲ್ಮೋಸ್ಟ್ ಎಂಕ್ಲ ಸಿನಿಮಾ ರಡ್ಡು ಗಂಟೆ ಪತ್ತು ನಿಮಿಷ ದಾದೊಂಡು ನಿಕ್ಲೆಗ್ ಐಟ್ ನಿಕ್ಲೆ ದಾದ ಕೊರ್ಪುಜಿ. ಸೊ ತುಳುಕು tulu ಭಾಷೆಗೆ ದಾದ ತುಳುತ ಬಗ್ಗೆ tulu ಭಾಷೆದ ಬಗ್ಗೆ ಪಾತ್ರ ಆಲ್ಮೋಸ್ಟ್ ಮೀಡಿಯಾದಾಗ್ಲಿಗ್ ಗೊತ್ತುಂಟು. ಬಟ್ ಸ್ಟಿಲ್ ನೆಟ್ಲ ಆ ಕಡೆ ಶೋಭಾನೆ ಮಾಡ್ಲಾಕ ಆರ್ಟಿಸ್ಟ್ ನಕ್ಲು ಉಲ್ಲೇರು, ಡೈರೆಕ್ಟರ್ ನಕ್ಲು ಉಲ್ಲೇರು. ಅಲ್ಪ ಸುಮಾರು ಭಂಗ ಬೈದಾರೆ tulu ಪಿಕ್ಚರ್ಗೆ, tulu ಭಾಷೆಗೆ ಸುಮಾರು ಭಂಗ ಬೈದಾರೆ. ಬ್ಯಾಂಗ್ಳೂರಿಗೆ ಸೆನ್ಸರ್ಗೆ ಬತ್ತೊಂಬೊಂಡ ಬಾಕಿದ ಪಿಕ್ಚರ್ಗೆ ಐದು ಭಾಷೆ ಐದು ಜನ ಬರ್ತದೆ ಕುಲ್ಲುನಿ ನಮ್ಮ ಸೆನ್ಸರ್ ಮಾಡ್ತಾರೆ. ಅಂಡ ಎನ್ನ tulu ಭಾಷೆ, ಎನ್ನ ಅಪ್ಪೆ ಭಾಷೆ tulu ಭಾಷೆ ಆಜಿ ಜನ ಬತ್ತು ಕುಲ್ಲುನಿ. ಅದನ್ನ ದಯಮಾಡಿ ಟ್ರಾನ್ಸ್ಲೇಟ್ ಮಾಡ್ತಾರೆ, ಅರ್ಥ ಅವರ ಟ್ರಾನ್ಸ್ಲೇಟ್ ಮಂದಿನ ಭರ್ತಿ ಅದು ಮತ್ತೆ ಅರ್ಥ ಆಯ್ತು ಜಕ್ಲಿಗೆ. ಆ ಐದು ಬೊಕ್ಕ ಚೆನ್ನೈ ಅಪ್ಲೋಡ್ ಬೋರ್ಡು ಸಿನಿಮಾ ಪೂರ ಮಲ್ದಿನ ಎಂಕಲ್ ಕರ್ನಾಟಕ ಸಿನಿಮಾ ಎಂಕಲ್ ಮಲ್ದಿನ tulu ಭಾಷೆ ಪೂರ. ಅಣ್ಣ ಎಂಕಲ್ ಅಪ್ಲೋಡ್ ಪೀರ ಅವ್ಲು ಪೋದ ಅಕ್ಲು ಅಲ್ಪ ಪೀರ ಅಕ್ಲು ನಾಲ್ಕು ನೋಡಿ. ದಯದೀದು tulu ಭಾಷೆ ಒರಿಪಾಗ, tulu ಪಿಕ್ಚರ್ ಒರಿಪಾಗ. ಅಂಚ ಬಂದು ಯಾರು tulu ಭಾಷೆ tulu ಪಿಕ್ಚರ್ ಒರಿಪಾಯರ ಮಲಮಲ್ಲ ಪಾತ್ರ ಬಂದು ದೇವರನ ಜಿನ್ನೊಚ್ಚಿ ಎನ್ನೆರ್ದು ಮಲಮಲ್ಲ ಹಿರಿಯ ಕಲಾವಿದರ ನಕಲು, ಎನ್ನೆರ್ದು ಪುದರ್ ಪೋಯಿನಂಚಿನ ಕಲಾವಿದರ ನಕಲು, ಎನ್ನನೆ ಊರ್ದ ನಂಚಿನ ಅಮೃತ್ ಸೋಮೇಶ್ವರ್ಲ tulu ಭಾಷೆಗೆ tulu ಊರಿಗೆ ಎತ್ತೋ ಪುಡೇರ್ದೇರು ಮಲಮಲ್ಲ ಕೈಕುಲು ಮಲಮಲ್ಲ ಇತ್ತೆ ಏನ್ ನೇನು ಒರಿಯರಿನ ಪುದರ ಪಂಡ್ರೆ ಪೋಂಡ ಪ್ರೆಸ್ ಮೀಟ್ ಏನ ಪಿಕ್ಚರ್ ಡ್ಯೂರೇಷನ್ ಬರ್ತದೆ. ಸೊ ಅಂಚ ಅದುಪ್ಪನಾಗ ಏನ್ ಪನ್ಪುನೀತೆ. ಸೊ ಈತ ಮಲಮಲ್ಲ ಅಕಿಲು ಮಲಮಲ್ಲ ಸಿನಿಮಾಗೋಸ್ಕರ tulu ರಂಗಗೋಸ್ಕರ ಏತು ಭಂಗ ಬೈದರ ಏತು ಪುಡಾರ ಅಖಿಲ ಒಟ್ಟಿಗೆ ಇರುವತ್ತೈದು ವರ್ಷದವರು ಎಲ್ಲಿಯ ಡೈರೆಕ್ಟರ್, ಇರುವತ್ತೈದು ವರ್ಷದವರು ಎಲ್ಲಿಯ ಡೈರೆಕ್ಟರ್ ನಂಗೆ ಎಲ್ಲಿಯ ಪ್ರಯತ್ನ. ದಯದೀದು ಮಾತೆಲ್ಲ ಬದುದು tulu ಪಿಕ್ಚರ್ ತೂಲೆ, tulu ಭಾಷೆದ tulu ಪಿಕ್ಚರ್ ತೂದು ಮಾತೆಲ್ಲ ಹೊರ ಬತ್ತ ಎಂಚ ಆತನ ಪಿಕ್ಚರ್ ಒಂದು ಪಲ್ಲೆ. Thank you so much. ನಿಕ್ಲ ರಿವ್ಯೂಗೋಸ್ಕರ ಕಾಕೊಂದು ಉಪ್ಪ. ಸೊ ಈತ್ನೇಟ ಎಲ್ಲ ಈತ ಪ್ರಾಜೆಕ್ಟ್ ಬಂದಾಗ ನೆಕ್ ತುಂಬದೆಲ್ಲ ಮುಪ್ಪತ್ತೈದು ಆಲ್ಬಮ್ ಬಂದಾಗ ಅವಡು and ಮಲೆನಾಡು ಹಿಟ್ ವರ್ಕ್ ಪೋನಾಗ ಎಲ್ಲ ಮೀಡಿಯಾದ ಸೋಷಿಯಲ್ ಮೀಡಿಯಾ ಇತ್ತ ಆಲ್ರೆಡಿ ಲೈವ್ ಫೋನ್ ಉಂಡು. ಐದು ಬೊಕ್ಕ ಎಲ್ಲ ನ್ಯೂಸ್ ತಂದು ಪೂರ ಪ್ಲಾನ್ ಮಲ್ದೀತ. ಸೊ ಈತ್ನೇಟ ಮಾತೆಲ್ಲ ಸಪೋರ್ಟ್ ಮಲ್ದರು. ಸೊ ನನ್ನ ದುಂಬಾಗ್ಲ ಸಪೋರ್ಟ್ ಮಾಡ್ಕೊಂಡು ಏನಿವೆ ಮಾತೆಲ್ಲ tulu ಭಾಷೆದ tulu ಪಿಕ್ಚರ್ ದಯದೀದು ಗೆಂದಾದ್ ಕೊರ್ಲಿ, ಪ್ರತಿಯೊಂದು ಇಲ್ಲಿಲ್ಲ ರೀಚ್ ಮಂತದ್ ಕೊರ್ಲಿ ಬಂದು ನಿಕ್ಲೆ ಈ ಮೂಲಕ ತರೆ ತಗ್ಗದಕ್ಕೆ ಏನೋದಿಲ್ಲ. Thank you, thank you so much. ಈಗ ಫಸ್ಟ್ ಸಿನಿಮಾ ಹದಿನೈದು ವರ್ಷ ಅನಾಗ, exactly I'm coming to the point. ಹದಿನೈದು ವರ್ಷ ಉಪ್ಪುನಾಗ ಯಾನ್ ಅಸಿಸ್ಟೆಂಟ್ ಡೈರೆಕ್ಟರ್ ಅದು ಬೇಲೆ ಮಲ್ದಿತ್ತ ಪಮ್ಮಣ್ಣಿದ ಗ್ರೇಟ್ ಪಿಕ್ಚರ್ಗೆ. ಆ ಟೈಮ್ ಇಡ್ ಇಸ್ಮಾಯಿಲ್ ಮೂಡು ಶೆಡ್ಡೆ ಅವರ ನೇನು ಮಲ್ತಿತ್ತೇರೆ, ಎಂಗ್ಲಿಗೆ ಫಸ್ಟ್ ಚಾನ್ಸ್ ಕೊರ್ನಾರೆ. ಅಪ್ಪಗ ದಾದಾ ಇತ್ತಿನ ಬಣ್ಣ ರಿಜಿಸ್ಟರ್ kannada ಮಲ್ತಿತ್ತೇರೆ. ಸಾಧು ಕೋಕಿಲ ಮೆಗ್ಗೆಡ ಈ ಟೈಟಲ್ ಇತ್ತಿನ ಹಿಡ್ದವರ ಅಪ್ಪಗ ತಿಕ್ಕೀಜಿ. ಬಟ್ ಅವು kannada ನಮ್ಮ ಲಕ್ಕುಮಿಡಿ ರಿಜಿಸ್ಟರ್ ಮನ್ಪುನಾಗ ಆ ಟೈಮ್ ನಮಗೆ tulu ಅವೈಲೇಬಲ್ ಇತ್ತು. ಸೊ ಈತ ವಿಷಯ. Thank you, thank you so much.
Dhwani media, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.